Shivamogga Lok Sabha ಕ್ಷೇತ್ರದ ಮತ ಎಣಿಕೆ ಚಾಲ್ತಿಯಲ್ಲಿದ್ದು, BJP ವಿರುದ್ಧ ಬಂಡಾಯ ಎದ್ದಿದ್ದ K. S. Eshwarappa ತೀವ್ರ ಹಿನ್ನಡೆ ಅನುಭವಿಸ್ತಾ ಇದ್ದಾರೆ. ಹಲವು ಸುತ್ತಿನ ಮತ ಎಣಿಕೆ ಮುಗಿದ ನಂತರ ಈಶ್ವರಪ್ಪ ಠೇವಣಿ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಸ್ನೇಹಿತರೆ, ರಾಜ್ಯಾದ್ಯಂತ ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಮತ ಎಣಿಕೆ ಪ್ರಕ್ರಿಯೆ ನಡೀತಾ ಇದ್ದು, BJP ಅಭ್ಯರ್ಥಿ ಬಿವೈ ರಾಘವೇಂದ್ರ ಆರಂಭಿಕ ಮುನ್ನಡೆಯನ್ನು ಪಡೆದುಕೊಂಡಿದ್ದಾರೆ. Congress ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಎರಡನೇ ಸ್ಥಾನದಲ್ಲಿದ್ದಾರೆ. ಆ ಮೂಲಕ ಗೀತಾ ಅವರು ಡಮ್ಮಿ ಕ್ಯಾಂಡಿಡೇಟ್ ಅಂತ ಇದ್ದಂತಹ ಈಶ್ವರಪ್ಪನವರ ಮಾತು ಸುಳ್ಳಾಗಿದೆ. ಖುದ್ದು ಈಶ್ವರಪ್ಪ ಊಹಿಸಲು ಅಸಾಧ್ಯವಾದಂತಹ ಸೋಲನ್ನು ಎದುರಿಸುವಂತಹ ಸಾಧ್ಯತೆ ಇದೆ. ಇನ್ನು ಸದ್ಯದ ಮಾಹಿತಿಯ ಪ್ರಕಾರ ಈಶ್ವರಪ್ಪನವರಿಗೆ ಠೇವಣಿ ಉಳಿಸಿಕೊಳ್ಳುವಂತಹ ಸಾಧ್ಯತೆ ಕೂಡ ಕಷ್ಟ ಅಂತ ಹೇಳುವಂತಿದೆ. ಇದುವರೆಗೆ ಈಶ್ವರಪ್ಪ ಕೇವಲ 7,512 ಮತಗಳನ್ನು ಮಾತ್ರ ಪಡೆದಿದ್ದಾರೆ. ಈಶ್ವರಪ್ಪನವರ ಬಿರುಸಿನ ಪ್ರಚಾರ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ಈಗಿನ ಮಾಹಿತಿಯ ಪ್ರಕಾರ ಬಿವೈ ರಾಘವೇಂದ್ರ ಮುನ್ನಡೆಯನ್ನು ಅನುಭವಿಸಿದ್ದಾರೆ. ಅವರ ಹಿಂದಿನಿಂದ ಇರೋದು ಅಂದ್ರೆ ಎರಡನೇ ಸ್ಥಾನದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರಿದ್ದಾರೆ. ಆದರೆ ಮೂರನೇ ಸ್ಥಾನದಲ್ಲಿ, ಕೊನೆಯ ಸ್ಥಾನದಲ್ಲಿದ್ದಾರೆ ಈಶ್ವರಪ್ಪನವರು. ಇನ್ನು ಮತ ಎಣಿಕೆಯ ಒಂದು ದಿನದ ಮುನ್ನ ಕೂಡ ಈಶ್ವರಪ್ಪ ಗೆಲುವಿನ ಮಾತುಗಳನ್ನಾಡಿದ್ರು. ಆದರೆ ಈ ರೀತಿಯ ಹಿನ್ನಡೆಯನ್ನು ಬಹುಶಃ ಈಶ್ವರಪ್ಪನವರೇ ಊಹಿಸಿರಲು ಸಾಧ್ಯನೇ ಇರಲಿಕ್ಕಿಲ್ಲ. BJP ಅದಕ್ಕಿಂತಲೂ ಹೆಚ್ಚಾಗಿ ಯಡಿಯೂರಪ್ಪನವರ ವಿರುದ್ಧ ಈಶ್ವರಪ್ಪ ಬಂಡಾಯ ಎದ್ದಿದ್ರು. ಇನ್ನು ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರಿಂದ K. S. Eshwarappa ಅವರನ್ನ BJP ಯಿಂದ ಉಚ್ಚಾಟನೆ ಮಾಡಲಾಗಿತ್ತು. BJP ಹೈಕಮಾಂಡ್ ಮನವೊಲಿಕೆ ಕೆಲಸವನ್ನ ಕೂಡ ಮಾಡಿತ್ತು. ಆದರೆ ಮೋದಿ ಅಲ್ಲ ಬ್ರಹ್ಮ ಬಂದರೂ ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳ್ತಾ ಬಂದಂತಹ ಮಾಜಿ ಡಿಸಿಎಂ K. S. Eshwarappa ಕಡೆಗೂ ಚುನಾವಣಾ ಕಣದಲ್ಲಿ ಉಳಿದಿದ್ರು. ಇವರ ಸ್ಪರ್ಧೆ BJP ಅಭ್ಯರ್ಥಿ ಗೆಲುವಿಗೆ ತೊಡಕಾಗಬಹುದು ಅಂತ ನಿರೀಕ್ಷಿಸಲಾಗಿತ್ತು. ಇನ್ನು ಸ್ನೇಹಿತರೆ, ಈಶ್ವರಪ್ಪನವರು ನನ್ನನ್ನು ಇವಾಗ ಎಲೆಕ್ಷನ್ ಮಾಡಿದ್ರು ಕೂಡ ನಾನು 1 ಲಕ್ಷ ಮತಗಳ ಅಂತರದಿಂದ ಗೆಲ್ತೇನೆ ಅನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ರು. ಒಂದು ರೀತಿಯಲ್ಲಿ ಅತ್ಯಾದ ಕಾನ್ಫಿಡೆನ್ಸ್ ಇತ್ತು. ಆದರೆ ಈಗ ಏನು ಹೇಳ್ತಾರೆ, ಠೇವಣಿ ಉಳಿಸಿಕೊಳ್ಳಿಕ್ಕೂ ಸಾಧ್ಯವಾಗದ ರೀತಿಯಲ್ಲಿ ಸೋಲ್ತಾರೆ ಅನ್ನುವಂತಹ ಮಾತ ಬರ್ತಾ ಇದೆ. ಇದು ಈಶ್ವರಪ್ಪ ಯಾವ ರೀತಿಯಲ್ಲಿ ಅರಗಿಸಿಕೊಳ್ತಾರೆ ಅನ್ನೋದು ಖಂಡಿತ ಗೊತ್ತಿಲ್ಲ.